ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ನಮ್ಮ ಗ್ರಹಗಳ ಬಗ್ಗೆ, ಗ್ಯಾಲಕ್ಸಿಗಳ ಬಗ್ಗೆ, ಈ ಬ್ರಹ್ಮಾಂಡದ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಿಜವಾಗಿಯೂ ಹೇಳಬೇಕೆಂದರೆ ಬ್ರಹ್ಮಾಂಡದ ಬಗ್ಗೆ ಪೂರ್ತಿಯಾಗಿ ತಿಳಿದವರು ಯಾರೂ ಇಲ್ಲ. ವಿಜ್ಞಾನಿಗಳ ಪ್ರಕಾರ, ಪುಸ್ತಕಗಳ ಪ್ರಕಾರ ಹಾಗೂ ಸಂಶೋಧನೆ ಮಾಡಿದ ಪ್ರಕಾರ ನಮಗೆ ಸಿಕ್ಕಂತ ದಾಖಲೆಗಳ ಮೇಲೆ ಈ ವಿಡಿಯೋ ಇರುತ್ತದೆ. ನಿಮಗೆ ಇಷ್ಟ ಆಗುತ್ತೆ ಎಂದು ಭಾವಿಸಿ ಹಾಗೂ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಆಶೀರ್ವಾದ ಮತ್ತು ಪ್ರೋತ್ಸಾಹ ಇರುತ್ತದೆ ಎಂದು ತಿಳಿದು ಶುರು ಮಾಡೋಣ. ಬ್ರಹ್ಮಾಂಡದ ಬಗ್ಗೆ ಯೋಚನೆ ಆಗಲಿ ಅಥವಾ ತಿಳ್ಕೊಳ್ಳೋ ಕುತೂಹಲ ಆಗಲಿ ಎಂದಿಗೂ ಮುಗಿಯದ ಪಯಣ ಸ್ನೇಹಿತರೆ. ನಾವು ಒಂದ್ಸಲ ಉಸಿರಾಡಿ ಗಾಳಿ ಹೊರಗೆ ಬಿಡುವ ಅಷ್ಟರಲ್ಲಿ ಸಾವಿರಾರು ನಕ್ಷತ್ರಗಳು ಸತ್ತೋಗಿರತ್ತೆ ಮತ್ತು ಅಷ್ಟೇ ಸಾವಿರಾರು ನಕ್ಷತ್ರಗಳು ಹುಟ್ಟಿಕೊಂಡಿರತ್ತೆ. ಭೂಮಿಯ ಮೇಲಿನ ಎಲ್ಲ ಸಮುದ್ರದ ಮರಳಿನ ಕಣಗಳಿಗಿಂತ ಬ್ರಹ್ಮಾಂಡದಲ್ಲಿ ಹೆಚ್ಚು ನಕ್ಷತ್ರಗಳಿವೆ ಸ್ನೇಹಿತರೆ. ಸ್ವಲ್ಪ ಊಹೆ ಮಾಡಿಕೊಳ್ಳಿ, ನಮ್ಮ ಬ್ರಹ್ಮಾಂಡವು ಎಷ್ಟು ವಿಸ್ತಾರವಾಗಿರಬಹುದೆಂದು. ಈ ನಮ್ಮ ಭೂಮಿಗೆ ಇರುವುದು ಒಂದೇ ಚಂದ್ರ, ಆದರೆ ನಮ್ಮ ಸೋಲಾರ್ ಸಿಸ್ಟಮ್ನಲ್ಲಿ 200ಕ್ಕೂ ಹೆಚ್ಚು ಚಂದ್ರಗಳಿವೆ. ಬ್ರಹ್ಮಾಂಡ. ಈ ಬ್ರಹ್ಮಾಂಡದಲ್ಲಿ ನಮ್ಮ ಭೂಮಿ, ನಮ್ಮ ಗ್ಯಾಲಕ್ಸಿಗಳು ಮತ್ತು ಶತಕೋಟಿ ಗ್ರಹಗಳು, ನಕ್ಷತ್ರಗಳು ಹೊಂದಿರುವ ಸ್ಥಳ. ಇದು ನಾವು ಯೋಚನೆ ಮಾಡೋಕ್ಕೂ ಆಗದೇ ಇರೋ ಸ್ಥಳವಾಗಿದೆ. ಆದರೆ ಬ್ರಹ್ಮಾಂಡದ ಪರಿಶೋಧನೆ ಮತ್ತು ಜ್ಞಾನದ ವಿಷಯದಲ್ಲಿ ಹೋಗಲು ಹಲವು ವರ್ಷಗಳ. ಭೂಮಿಯ ಮೇಲೆ ಮಳೆ ಬಿದ್ದಾಗ ನೀರು ಬೀಳುವುದು ಸಹಜ ಎಂದು ನಮಗೆಲ್ಲರಿಗೂ ಗೊತ್ತು. ವೀನಸ್ ಗ್ರಹದ ಮೇಲೆ ಸಲ್ಫ್ಯೂರಿಕ್ ಆಸಿಡ್ ಮಳೆಯಾಗತ್ತಂತೆ. ಹಾಗಾದ್ರೆ ಯೋಚನೆ ಮಾಡಿ ಸ್ನೇಹಿತರೆ, ಆ ಗ್ರಹ ಎಷ್ಟೊಂದು ಬಿಸಿಯಾಗಿರಬಹುದು ಎಂದು. ನಾವೇನಾದರೂ ವೀನಸ್ನಲ್ಲಿ ಕಾಲಿಟ್ರೆ ಸುಟ್ಟು ಭಸ್ಮ ಆಗುವುದಂತೂ ನಿಜ. ಚಂದ್ರನ ಮೇಲೆ ಗಾಳಿ ಇಲ್ಲದ ಕಾರಣ ನೀವು ಮಾತನಾಡೋದು ಅಥವಾ ಕಿರ್ಚಾಡೋದು ಯಾರಿಗೂ ಕೇಳಿಸಲ್ಲ ಸ್ನೇಹಿತರೆ. ಒಬ್ಬ ವ್ಯಕ್ತಿ ಮಾತನಾಡೋದು ಇನ್ನೊಬ್ಬ ವ್ಯಕ್ತಿ ಕಿವಿ ಕೇಳಿಸ್ಬೇಕಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾಗಿರುವುದು ಗಾಳಿ. ಗಾಳಿ ಇಲ್ಲವಾದಲ್ಲಿ ಚಂದ್ರನಲ್ಲಿ ನೀವು ಕಿರ್ಚೋದು ಅಥವಾ ಮಾತನಾಡೋದು ಯಾರಿಗೂ ಕೇಳಿಸೋದೇ ಇಲ್ಲ. ಗುರು ಗ್ರಹವು ನಮ್ಮ ಸೋಲಾರ್ ಸಿಸ್ಟಮ್ನಲ್ಲಿ ಅತ್ಯಂತ ಜ್ವಾಲಾಮುಖಿ ಗ್ರಹವಾಗಿದೆ. ನೂರಾರು ಜ್ವಾಲಾಮುಖಿಗಳು ಮಾತ್ರವಲ್ಲದೆ ಅದರ ವಾತಾವರಣಕ್ಕೆ 250 ಮೈಲಿಗಷ್ಟು ಸ್ಥಳಾಂತರಗೊಳ್ಳುವಷ್ಟು ದೊಡ್ಡದಾದ ಜ್ವಾಲಾಮುಖಿಗಳು ಇದೆ ಸ್ನೇಹಿತರೆ. ಬ್ರಹ್ಮಾಂಡದಲ್ಲಿ ಸರಿಯಾಗಿ ಎಷ್ಟೊಂದು ನಕ್ಷತ್ರಗಳಿದೆ ಎಂದು ಯಾರಿಗೂ ಗೊತ್ತಿಲ್ಲ ಸ್ನೇಹಿತರೆ. ಏಕೆಂದರೆ ಸಾವಿರಾರು ನಕ್ಷತ್ರಗಳು ಹುಟ್ಟತ್ತೆ, ಸಾವಿರಾರು ನಕ್ಷತ್ರಗಳು ಮಾಯವಾಗತ್ತೆ. ವರ್ಷಗಳ ಸಂಶೋಧನೆಯ ನಂತರ ವಿಶ್ವದಲ್ಲಿ ಹಲವಾರು ಶತಕೋಟಿ ಇತರ ಗ್ಯಾಲಕ್ಸಿಗಳಿವೆ ಎಂದು ಅಂದಾಜಿಸಲಾಗಿದೆ. ಒಂದು ವಸ್ತುವನ್ನು ನೋಡಲು ಬೆಳಕು ಇರಲೇಬೇಕು. ಬೆಳಕು ಇಲ್ಲವಾದಲ್ಲಿ ಆ ವಸ್ತು ಕತ್ತಲೆಯಲ್ಲಿ ನಮಗೆ ಕಾಣುವುದೇ ಇಲ್ಲ. ಬೆಳಕು ಬಾಹ್ಯಾಕಾಶದಲ್ಲಿ ಪ್ರಯಾಣಿಸಲು ಬಹಳ ಸಮಯ ತೆಗೆದುಕೊಳ್ಳುತ್ತದೆ ಎಂದು ನಮಗೆಲ್ಲರಿಗೂ ತಿಳಿದಿರುವ ವಿಷಯ ನಿಜ. ಆದರೆ ಬ್ರಹ್ಮಾಂಡದ ಕೆಲವು ಭಾಗಗಳು ನಮಗೆ ಕಾಣಿಸುವುದಿಲ್ಲ, ಏಕೆಂದರೆ ಅಲ್ಲಿಂದ ಬೆಳಕು ಇನ್ನೂ ನಮ್ಮನ್ನು ತಲುಪಿಲ್ಲ ಸ್ನೇಹಿತ. ಸೈಂಟಿಸ್ಟ್ಗಳ ಪ್ರಕಾರ 4.5 ಬಿಲಿಯನ್ ವರ್ಷದಲ್ಲಿ ಮಿಲ್ಕಿ ವೇ ಗ್ಯಾಲಕ್ಸಿ, ಅಂದರೆ ನಮ್ಮ ಗ್ಯಾಲಕ್ಸಿ ಮಿಲ್ಕಿ ವೇ ಗ್ಯಾಲಕ್ಸಿ ಮತ್ತು ಪಕ್ಕದಲ್ಲಿರುವ ಆಂಡ್ರೋಮೆಡಾ ಗ್ಯಾಲಕ್ಸಿ ಜೊತೆ ಕೊಲೈಡ್ ಆಗತ್ತಂತೆ. ಆದಾಗ ಎರಡು ಕೊಲೈಡ್ ಆದಾಗ ಜೈಂಟ್ ಎಲಿಪ್ಟಿಕಲ್ ಗ್ಯಾಲಕ್ಸಿ ಉತ್ಪಾದನೆ ಆಗತ್ತೆ ಅಂತ ಸೈಂಟಿಸ್ಟ್ಗಳು ನಂಬಿದ್ದಾರೆ. ಇದು ಎಷ್ಟು ಸತ್ಯವೋ ಎಷ್ಟು ಸುಳ್ಳುವೋ ಸೈಂಟಿಸ್ಟ್ಗಳಿಗೆ ಬಿಟ್ಟರೆ ಬ್ರಹ್ಮನಿಗೆ ಗೊತ್ತಿರುವ ವಿಷಯ. ಈ ಎಲ್ಲ ನಕ್ಷತ್ರಗಳು, ಗ್ಯಾಲಕ್ಸಿಗಳು ಎಲ್ಲವೂ ಬ್ರಹ್ಮಾಂಡದಲ್ಲಿರುವುದು ಬರೀ 4% ಮಾತ್ರ. ನೀವು ಬೆಳಕಿನ ವೇಗದಲ್ಲಿ ಹೋಗುತ್ತಿದ್ದರೆ ನಮ್ಮ ಗ್ಯಾಲಕ್ಸಿ ಪ್ರಯಾಣಿಸಲು 1 ಲಕ್ಷ ವರ್ಷಗಳನ್ನು ತೆಗೆದುಕೊಳ್ಳಬೇಕು. ಮನುಷ್ಯನಿಗೆ ತಿಳಿದಿರುವ ಅತಿ ದೊಡ್ಡ ನಕ್ಷತ್ರ UV Scuti. ಅದು ಸೂರ್ಯನಿಗಿಂತ ಸುಮಾರು 1700 ಪಟ್ಟು ದೊಡ್ಡದಾದ ತ್ರಿಜ್ಯವನ್ನು ಹೊಂದಿದೆ.
ಈ ಸೂರ್ಯನ ಶಾಖಕ್ಕೆ ಅಲ್ಲೋಲ ಕಲ್ಲೋಲವಾಗುತ್ತಿರುವ ನಾವು ಯುವಿ ಸ್ಕೂಟಿಯ ಶಾಖ ಹೇಗಿರಬಹುದೆಂದು ಊಹಿಸಿಕೊಳ್ಳಿ ಸ್ನೇಹಿತರೆ. ವಿಜ್ಞಾನಿಗಳ ಪ್ರಕಾರ ಶುಕ್ರ ಗ್ರಹವು ಸುಮಾರು 2 ಶತಕೋಟಿ ವರ್ಷಗಳ ಹಿಂದೆ ನಮ್ಮ ಪೃಥ್ವಿಯ ಈಗಿನಂತೆ ಕಾಣುತ್ತಿತ್ತಂತೆ. ಡಾರ್ಕ್ matter ವಿಶ್ವದಲ್ಲಿ 85% ಗುರುತ್ವಾಕರ್ಷಣೆಗೆ ಕಾರಣವಾಗಿದೆ ಎಂದು ನಂಬಲಾಗಿದೆ ಮತ್ತು ಅದು ಏನು ಅಥವಾ ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ ಎಂದು ಯಾರಿಗೂ ತಿಳಿದಿಲ್ಲ. ಕ್ವಾಂಟಮ್ ಮೆಕ್ಯಾನಿಕ್ಸ್ ಪ್ರಕಾರ ಇಡೀ ಬ್ರಹ್ಮಾಂಡವು ಸ್ವಯಂಪ್ರೇರಿತವಾಗಿ ಕಣ್ಮರೆಯಾಗುವ ಒಂದು ಸಣ್ಣ ಅವಕಾಶವಿದೆ ಮತ್ತು ಎಂದಿಗೂ ಹಿಂತಿರುಗುವುದಿಲ್ಲವೆಂದು ಸೈಂಟಿಸ್ಟ್ಗಳು ನಂಬಿದ್ದಾರೆ. ಕಳೆದ 20 ವರ್ಷಗಳಲ್ಲಿ ನಾವು ನಮ್ಮ ಸೋಲಾರ್ ಸಿಸ್ಟಮ್ನ ಹೊರಗೆ 1000ಕ್ಕೂ ಹೆಚ್ಚು ಗ್ರಹಗಳನ್ನು ಕಂಡುಹಿಡಿದಿದ್ದೇವೆ. ಸ್ಯಾಟರ್ನ್ ಗ್ರಹದ ರಿಂಗ್ಸ್ ಆಗೊಮ್ಮೆ ಈಗೊಮ್ಮೆ ಮಾಯವಾಗುತ್ತಂತೆ ಸ್ನೇಹಿತರೆ. ಮಂಗಳ ಗ್ರಹದ ಗಾತ್ರದ ವಸ್ತು ಬಹುಶಃ 4.5 ಶತಕೋಟಿ ವರ್ಷಗಳ ಹಿಂದೆ ಭೂಮಿಗೆ ಅಪ್ಪಳಿಸಿತು ಎಂದು ಹೇಳಲಾಗುತ್ತದೆ. ದೊಡ್ಡ ದೊಡ್ಡ ನಕ್ಷತ್ರಗಳು ಸ್ಫೋಟಗೊಂಡಾಗ ಕಪ್ಪುಗುಳಿ ಸೃಷ್ಟಿಯಾಗುತ್ತದೆ. ಅದರ ಗುರುತ್ವಾಕರ್ಷಣೆಯ ಬಲವು ತುಂಬಾ ಪ್ರಬಲವಾಗಿರುತ್ತದೆ. ಆದ್ದರಿಂದ ಅದರಿಂದ ಏನೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅದೃಷ್ಟವಶಾತ್ ಹತ್ತಿರದ ಕಪ್ಪುಗುಳಿ ಭೂಮಿಯಿಂದ ಸುಮಾರು 10,000 ಬೆಳಕಿನ ವರ್ಷಗಳ ದೂರದಲ್ಲಿದೆ. ಬ್ರಹ್ಮಾಂಡದ ಉಳಿದ ಭಾಗಗಳಿಗೆ ಹೋಲಿಸಿದರೆ ಭೂಮಿಯು ತುಂಬಾ ಚಿಕ್ಕವಾಗಿದೆ. ಇದು ಸೂರ್ಯನಿಗೆ 1.3 ಮಿಲಿಯನ್ ಬಾರಿ ಹೊಂದಿಕೊಳ್ಳುತ್ತದೆ. ಯೋಚನೆ ಮಾಡಿ ಸ್ನೇಹಿತರೆ, ಭೂಮಿಗೂ ಸೂರ್ಯನಿಗೂ ಕಂಪ್ಯಾರಿಸನ್ ಅಲ್ಲಿ ಭೂಮಿ ಎಷ್ಟು ತುಂಬಾ ತುಂಬಾ ಅಂದ್ರೆ ಚಿಕ್ಕದಂತ. ಚಂದ್ರನ ಮೇಲೆ ಒಬ್ಬನ ಸಮಾಧಿ ಇದೆ ಎಂದರೆ ನೀವು ನಂಬಲೇಬೇಕು ಸ್ನೇಹಿತರೆ. ಬ್ರಹ್ಮಾಂಡವು 14 ಶತಕೋಟಿ ವರ್ಷಗಳಷ್ಟು ಹಳೆಯದಾಗಿದೆ ಮತ್ತು 150 ಶತಕೋಟಿ ಬೆಳಕಿನ ವರ್ಷಗಳ ವ್ಯಾಸವನ್ನು ಹೊಂದಿದೆ. ಭೂಮಿ ಮೇಲೆ ವಜ್ರಗಳು ಸಿಗುವುದು ಅಪರೂಪ ಮತ್ತು ಅದೃಷ್ಟವಂತರಿಗಷ್ಟೇ ಸಿಗುವುದು. ಆದರೆ ಬ್ರಹ್ಮಾಂಡದಲ್ಲಿ ಅದೆಷ್ಟೋ ಗ್ರಹಗಳು ಪೂರ್ತಿ ವಜ್ರಗಳಿಂದ ತುಂಬಿದೆ. ನಮ್ಮ ಮಿಲ್ಕಿ ವೇ ಗ್ಯಾಲಕ್ಸಿನಲ್ಲಿ ನಕ್ಷತ್ರಗಳಿಗಿಂತ ಭೂಮಿಯ ಮೇಲೆ ಹೆಚ್ಚು ಮರಗಳಿವೆ. ಬುಧ ಮತ್ತು ಶುಕ್ರ ಗ್ರಹಕ್ಕೆ ನಮ್ಮ ಸೋಲಾರ್ ಸಿಸ್ಟಮ್ನಲ್ಲಿ ಚಂದ್ರಗಳೇ ಇಲ್ಲ. ಉಳಿದ ಎಲ್ಲ ಗ್ರಹಗಳಿಗೂ ಚಂದ್ರಗಳುಂಟು. ಕಡಿಮೆ ಗುರುತ್ವಾಕರ್ಷಣೆಯಿಂದಾಗಿ ಭೂಮಿಯ ಮೇಲೆ 200 ಪೌಂಡ್ ತೂಕವಿರುವ ವ್ಯಕ್ತಿಯು ಮಂಗಳದಲ್ಲಿ ಬರೀ 80 ಪೌಂಡ್ ತೂಕವಿರುತ್ತಾನೆ. ನಮ್ಮ ಸೋಲಾರ್ ಸಿಸ್ಟಮ್ನಲ್ಲಿ ಇತರ ಗ್ರಹಗಳಿಗಿಂತ ಶುಕ್ರದಲ್ಲಿ ಹೆಚ್ಚು ಜ್ವಾಲಾಮುಖಿಗಳಿವೆ, ಏಕೆಂದರೆ ಎಲ್ಲಕ್ಕಿಂತ ಬಿಸಿಯಾಗಿರುವ ಪ್ಲಾನೆಟ್ ಸೋಲಾರ್ ಸಿಸ್ಟಮ್ನಲ್ಲಿ ವೀನಸ್. ಯುರೇನಸ್ನಲ್ಲಿ ನೀಲಿ ಹೊಳಪು ಅದರ ವಾತಾವರಣದಲ್ಲಿರುವ ಅನಿಲಗಳಿಂದಾಗಿದೆ. ನಮ್ಮ ಸೋಲಾರ್ ಸಿಸ್ಟಮ್ನಲ್ಲಿ ಅನಿಲ ದೈತ್ಯರು ಎಂದು ಕರೆಯಲ್ಪಡುವ ನಾಲ್ಕು ಗ್ರಹಗಳು ಗುರು, ಶನಿ, ಯುರೇನಸ್ ಮತ್ತು ನೆಪ್ಟ್ಯೂನ್. ಇವುಗಳಿಗೆ ಭೂಮಿಯ ಮೇಲೆ ಇರುವ ತರ ನೆಲಗಳಿರುವುದಿಲ್ಲ ಸ್ನೇಹಿತರೆ, ಇವು ಬರೀ ಗ್ಯಾಸ್ಗಳಿಂದ ತುಂಬಿರುತ್ತದೆ. ನಮ್ಮ ಸೋಲಾರ್ ಸಿಸ್ಟಮ್ನಲ್ಲಿ ಭೂಮಿಗೆ ಒಂದು ಚಂದ್ರ, ಮಾರ್ಸ್ಗೆ ಎರಡು ಚಂದ್ರ, ಜುಪಿಟರ್ಗೆ 95 ಚಂದ್ರಗಳು, ಸ್ಯಾಟರ್ನ್ಗೆ 146 ಚಂದ್ರಗಳು, ಯುರೇನಸ್ಗೆ 28 ಚಂದ್ರಗಳು, ನೆಪ್ಟ್ಯೂನ್ಗೆ 16 ಚಂದ್ರಗಳು, ಪ್ಲೂಟೋಗೆ 5 ಚಂದ್ರಗಳು ಎಂದು ವಿಜ್ಞಾನಿಗಳು ಹೇಳಿದ್ದಾರೆ. ಭೂಮಿ ಸೂರ್ಯನ ಸುತ್ತ ಒಂದು ಕಕ್ಷೆ ಮಾಡಲು 365 ದಿನ ತಗೊಳತ್ತೆ. ಆದರೆ ನೆಪ್ಟ್ಯೂನ್ ಸೂರ್ಯನ ಒಂದು ಕಕ್ಷೆ ಮಾಡಲು ಸುಮಾರು 165 ಭೂಮಿಯ ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ.
ಭೂಮಿ ಮೇಲೆ ಇರುವ ಸಾಗರಗಳ ಬಗ್ಗೆ ನಮಗೆ ತಿಳಿದಿರುವುದಕ್ಕಿಂತ ಮಂಗಳ ಮತ್ತು ನಮ್ಮ ಚಂದ್ರನ ಬಗ್ಗೆ ನಮಗೆ ಹೆಚ್ಚು ತಿಳಿದಿದೆ. ನೀವು ಗಂಟೆಗೆ 75 ಮೈಲಿ ವೇಗದಲ್ಲಿ ಚಾಲನೆ ಮಾಡುತ್ತಿದ್ದರೆ ಶನಿಯ ಉಂಗುರಗಳು ಸುತ್ತಲೂ ಓಡಿಸಲು 228 ದಿನಗಳು ತೆಗೆದುಕೊಳ್ಳುತ್ತದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವು ಪ್ರತಿ 92 ನಿಮಿಷಗಳಿಗೊಮ್ಮೆ ಭೂಮಿಯನ್ನು ಸುತ್ತುತ್ತದೆ. ನಾವು ಭೂಮಿಯ ಮೇಲೆ ಎಲ್ಲೇ ನಿಂತರೂ ಚಂದ್ರನ ಬರೀ ಒಂದೇ ಭಾಗವನ್ನು ನೋಡಲು ಸಾಧ್ಯ. ವಿಜ್ಞಾನಿಗಳ ಪ್ರಕಾರ ಬ್ರಹ್ಮಾಂಡದಲ್ಲಿ ದಶಲಕ್ಷ ಕೋಟಿ ಗ್ಯಾಲಕ್ಸಿಗಳಿವೆ. ಬರಿಗಣ್ಣಿನಿಂದ ನೀವು ಭೂಮಿಯಿಂದ ಬರೀ 3ರಿಂದ 7 ವಿಭಿನ್ನ ಗ್ಯಾಲಕ್ಸಿಗಳನ್ನು ನೋಡಬಹುದು. ಅದರ ಅರ್ಥ ನಮ್ಮ ಬ್ರಹ್ಮಾಂಡವು ಅಷ್ಟೊಂದು ವಿಸ್ತಾರವಾಗಿದೆ ಎಂದು. 2016ರಲ್ಲಿ ವಿಜ್ಞಾನಿಗಳು 5 ಶತಕೋಟಿ ಬೆಳಕಿನ ವರ್ಷಗಳ ಮೂಲದಿಂದ ರೇಡಿಯೋ ಸಿಗ್ನಲ್ ಅನ್ನು ಪತ್ತೆ ಹಚ್ಚಿದ್ದರು. ಆ ಸಿಗ್ನಲ್ಗಳು ಏಲಿಯನ್ಸ್ ಇರ್ಬೋದಾ ಅಥವಾ ನಮ್ಮ ತರ ಬೇರೆ ಗ್ರಹದಲ್ಲಿರೋ ಜೀವಿಗಳಿದ್ದ ಅಂತ ಇನ್ನೂ ತಿಳಿದು ಬಂದಿಲ್ಲ. ಸ್ನೇಹಿತರೆ, ನಮ್ಮ ಚಂದ್ರನು ವರ್ಷಕ್ಕೆ 1.6 ಇಂಚು ಅಂದ್ರೆ 4 ಸೆಂಟಿಮೀಟರ್ ಭೂಮಿಯಿಂದ ದೂರ ಹೋಗುತ್ತಿದ್ದಾನೆ. ಶನಿಯು ನೀರಿನಲ್ಲಿ ತೇಲುವ ಏಕೈಕ ಗ್ರಹವಾಗಿದೆ, ಏಕೆಂದರೆ ಅದು ಹೆಚ್ಚಾಗಿ ಅನಿಲಗಳಿಂದ ಮಾಡಲ್ಪಟ್ಟಿದೆ. ಬುಧ ಗ್ರಹಕ್ಕೆ ಯಾವುದೇ ವಾತಾವರಣವಿಲ್ಲ, ಏಕೆಂದರೆ ಅಲ್ಲಿ ಗಾಳಿ ಮತ್ತೆ ಹವಾಮಾನವಿಲ್ಲ. ಗುರುಗ್ರಹದ ಗ್ರಾವಿಟಿಯಿಂದ ಎಲ್ಲ asteroids ಗುರುಗ್ರಹ ಎಳೆದುಕೊಳ್ಳುತ್ತದೆ. ಭೂಮಿಗೆ ಡೇಂಜರಸ್ ಆಗಿರುವ ಅನೇಕ asteroids ಮತ್ತು ಧೂಮಕೇತುಗಳು ಗುರುಗ್ರಹದ ಗುರುತ್ವಾಕರ್ಷಣೆಗೆ ಒಳಗಾಗಿ ಭೂಮಿಗೆ ಅಪ್ಪಳಿಸದೇ ಇದ್ದು ಬಿಡುತ್ತದೆ. ಬುಧ ಗ್ರಹದ ಒಂದು ದಿನವು 58 ಭೂಮಿಯ ದಿನಗಳಿಗೆ ಸಮಾನವಾಗಿರುತ್ತದೆ, ಏಕೆಂದರೆ ಬುಧವು ಭೂಮಿಗೆ ಹೋಲಿಸಿದರೆ ಬಹಳ ನಿಧಾನವಾಗಿ ತನ್ನ ಅಕ್ಷದ ಮೇಲೆ ತಿರುಗುತ್ತದೆ. ನಾವು ಯೂಸ್ ಮಾಡುವಂತಹ ಪೆನ್ಗಳು ಸ್ಪೇಸ್ನಲ್ಲಿ ಕಾರ್ಯನಿರ್ವಹಿಸುವುದಿಲ್ಲ, ಏಕೆಂದರೆ ಬಾಹ್ಯಾಕಾಶ ಗುರುತ್ವಾಕರ್ಷಣೆಯನ್ನು ಹೊಂದಿರಲ್ಲ. ಸಾಮಾನ್ಯ ಪೆನ್ನುಗಳು ಗುರುತ್ವಾಕರ್ಷಣೆಯಿಂದ ಪೆನ್ನಿನ ನಿಬ್ ಕಡೆ ಶಾಯಿಯನ್ನು ಎಳೆಯುವ ಮೂಲಕ ಕೆಲಸ ಮಾಡುತ್ತವೆ. ಆದ್ದರಿಂದ ಬಾಹ್ಯಾಕಾಶದಲ್ಲಿ ಪೆನ್ನುಗಳು ಕಾರ್ಯನಿರ್ವಹಿಸುವುದಿಲ್ಲ. ಸೂರ್ಯನಿಂದ ಬೆಳಕು ಭೂಮಿಗೆ ಪ್ರಯಾಣಿಸಲು 8 ನಿಮಿಷ 20 ಸೆಕೆಂಡ್ ತೆಗೆದುಕೊಳ್ಳುತ್ತದೆ. ಆದರೆ ಚಂದ್ರನಿಂದ ಭೂಮಿಗೆ ಪ್ರಯಾಣಿಸಲು ಬೆಳಕು ಸರಾಸರಿ 1.3 ಸೆಕೆಂಡ್ಗಳು ತೆಗೆದುಕೊಳ್ಳುತ್ತದೆ. ಮಾರ್ಸ್ ಗ್ರಹವು ನಮ್ಮ ಸೋಲಾರ್ ಸಿಸ್ಟಮ್ನಲ್ಲಿ ಜೀವನಕ್ಕೆ ಆತಿಥ್ಯ ನೀಡುವ ಸಾಧ್ಯತೆ ಇರುವ ಗ್ರಹವಾಗಿದೆ. ಹೌದು ಸ್ನೇಹಿತರೆ, ಭೂಮಿ ಬಿಟ್ಟರೆ ಮಾರ್ಸ್ನಲ್ಲಿ ಬದುಕುವ ಚಾನ್ಸಸ್ ಇದೆ ಎಂದು ವಿಜ್ಞಾನಿಗಳು ನಂಬಿದ್ದಾರೆ. ಜುಲೈ 26, 2061ರಂದು ಹ್ಯಾಲಿಸ್ ಕಾಮೆಟ್ ಮತ್ತೆ ಭೂಮಿಯ ಮೇಲೆ ಹಾದು ಹೋಗುತ್ತದೆ. ಒಂದು ವೇಳೆ ನಾವು ನೀವು ಬದುಕಿದ್ದರೆ ಕೊನೆಯದಾಗಿ ಕಣ್ತುಂಬಿ ಈ ವಿಸ್ಮಯವನ್ನು ನೋಡಬಹುದು. ಸ್ನೇಹಿತರೆ, ಬ್ರಹ್ಮಾಂಡದ ಬಗ್ಗೆ ಎಷ್ಟು ನಮಗೆ ತಿಳಿದಿದೆಯೋ ಅದರ 99% ನಮಗೆ ಇನ್ನೂ ಏನೂ ಗೊತ್ತಿಲ್ಲ. ನಾವು ಬರಿಗಣ್ಣಿನಿಂದ ನೋಡುವ ಬ್ರಹ್ಮಾಂಡ ಬರೀ 3% ಸ್ನೇಹಿತರೆ. ಕಣ್ಣಿಗೆ ಕಾಣದ 97% ಬ್ರಹ್ಮಾಂಡ ಹೇಗಿರಬಹುದು ಎಂದು ಊಹೆ ಕೂಡ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಇದಾಗಿತ್ತು ಇವತ್ತಿನ ನಮ್ಮ ಪ್ರಯತ್ನ. ನಿಮಗೆ ಇಷ್ಟ ಆಗಿದೆ ಎಂದು ನಂಬಿರುತ್ತೇವೆ. ನಿಮ್ಮ ಒಂದು ಚಿಕ್ಕ ವೀಕ್ಷಣೆ ನಮಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡಲು ಪ್ರೋತ್ಸಾಹ ಕೊಡುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ subscribe ಮಾಡಿ. ಧನ್ಯವಾದಗಳು.